ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೆಂಡಿಗಾನಹಳ್ಳಿ ಗ್ರಾಮದ ಬಿಜೆಪಿ ಮುಖಂಡನಿಂದ ಗ್ರಾಮದ ಕಾಂಗ್ರೆಸ್ ಮುಖಂಡರು ಹಾಗೂ ಸಂಸದ ಬಚ್ಚೇಗೌಡ ಹಾಗೂ ಶಾಸಕ ಶರತ್ ಬಚ್ಚೇಗೌಡರ ವಿರುದ್ಧ ಅವಹೇಳನ ಹೇಳಿಕೆ ನೀಡಿದ ಬಿಜೆಪಿ ಮುಖಂಡ ಗಣೇಶ್ ಆರಾಧ್ಯ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಕಳೆದ ಲೋಕಸಭಾ ಚುನಾವಣೆ ದಿನದಂದು ಗಣೇಶ ಆರಾಧ್ಯ ಎಂಬುವರಿಂದ ಗ್ರಾಮದಲ್ಲಿ ಮತ ಚಲಾಯಿಸುವ ವಿಚಾರದಲ್ಲಿ ಗಲಾಟೆ ನಡೆದಿದೆ ಎನ್ನಲಾಗಿ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಗ್ರಾಮದ ಮುಖಂಡರು ಹಾಗೂ ಗ್ರಾಮದ ಮಹಿಳೆಯರ ವಿರುದ್ಧ ಅವಹೇಳನ ಹೇಳಿಕೆ ನೀಡಿ ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿರುವ ಬಿಜೆಪಿ ಮುಖಂಡ ಗಣೇಶ್ ಆರಾಧ್ಯ ಎಂಬುವರ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ ಗ್ರಾಮದ ಮಹಿಳೆಯರು ಗಣೇಶ್ ಆರಾಧ್ಯ ನೀಡಿರುವ ಬೆಂಡಿಗನಹಳ್ಳಿ ವಿರುದ್ಧ ಹೇಳಿಕೆಯನ್ನ ಕೂಡಲೇ ಹಿಂಪಡೆಯಬೇಕು, ಹಿಂಪಡೆಯದೆ ಹೋದರೆ ಮುಂದಿನ ದಿನದಲ್ಲಿ ಪರೀಕ್ಷಾ ಶಾಸ್ತ್ರ ನಡೆಸೋದಾಗಿ ಎಚ್ಚರಿಕೆ ನೀಡಿದ ಬೆಂಡಗನಹಳ್ಳಿ ಗ್ರಾಮದ ಮಹಿಳೆಯರು ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳು ಇಲ್ಲ, ಕುಡಿಯಲು ನೀರಿಲ್ಲ, ರಸ್ತೆ ಚರಂಡಿ ಇಲ್ಲ ಎಂದು ಹೇಳಿಕೆ ನೀಡಿ ಗಣೇಶ್ ವಿರುದ್ಧ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಎಲ್ಲೋ ಯಾವುದೋ ಊರಲ್ಲಿ ಹೋಗಿ ನೆಲೆಸಿರುವ ಗಣೇಶ್ಗೆ ಗ್ರಾಮದ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ, ಅಭಿವೃದ್ಧಿ ಬಗ್ಗೆ ಕೇಳುವಂತಹ ಗಣೇಶ್ ಬಂದು ಗ್ರಾಮದಲ್ಲಿ ವಾಸ ಮಾಡಲಿ, ವರ್ಷಕ್ಕೆ ಒಂದು ಬಾರಿ ಇಲ್ಲ ಎರಡು ಬಾರಿ ಬರುವ ಗ್ರಾಮದಲ್ಲಿ ಅಭಿವೃದ್ಧಿಗಳು ಹೇಗೆ ಗೊತ್ತಾಗುತ್ತೆ? ಪುಡಿಕಾಸಿಗಾಗಿ ಗ್ರಾಮದ ವಿರುದ್ಧ ಈ ತರ ಹೇಳಿಕೆ ನೀಡ್ತಾ ಇರೋದು ಅಕ್ಷಮ್ಯ. ಈ ಚಾಳಿ ಹೀಗೆ ಮುಂದುವರೆದರೆ ಮುಂದಿನ ದಿನದಲ್ಲಿ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ತಕ್ಕ ಪಾಠ ಕಲಿಸುವುದಾಗಿ ಎಚ್ಚರಿಕೆ ರವಾನಿಸಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಶುಕ್ರವಾರ ಅಂದರೆ ಇಪ್ಪತ್ತಾರನೇ ತಾರೀಕು ನಡೆದಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಕೆಲವೊಂದು ಲೋಪದೋಷಗಳನ್ನು ಆಗಿದ್ದಾವೆ ಅಂತ ಹೇಳ್ಬಿಟ್ಟು B B S Ganesharadhya Hindu ಅನ್ನೋರು ಹೇಳಿದ್ದಾರೆ. ಯಾವತ್ತು ಶನಿವಾರ ಇಪ್ಪತ್ತ ಏಳನೇ ತಾರೀಕು ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಕ್ಲಾರಿಫೈ ಕೊಡೋದಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೇನೆ. ಅವರು ಫಸ್ಟ್ನೇದು ಒಂದು ಮಾತಾಡಿದ್ದಾರೆ. ಅವರು ನಮ್ಮ ಊರಿನಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಇಲ್ಲಿ ಇದಿಲ್ಲ ಅದು ಇಲ್ಲ ಅಂತ ಏನೇನೋ ಹೇಳಿದ್ದಾರೆ ಅವರು. ಆದ್ರೆ ನಮ್ಮ ತಾತನ ಆದಿಯಾಗಿ, ನಮ್ಮ ಅಜ್ಜಿ ಆದಿಯಾಗಿ, ನಮ್ಮ ತಂದೆಯವರ ಆದಿಯಾಗಿ ಇದುವರೆಗೂ ಅಂತ ಘಟನೆಗಳು ಯಾವುದು ನಡೆದಿಲ್ಲ. ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು, ಸ್ವಂತ ನನ್ನ ತಮ್ಮ ಅವನು. ಗಣೇಶ ಆರಾಧ್ಯ ಬೆಣಗಾಳಿ ಹಿಂದೂ ಅನ್ನೋನು ಸ್ವಂತ ನನ್ನ ತಮ್ಮ. ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು. ಇದುವರೆಗೂ ಯಾವುದೇ ಅಂತ ಅಹಿತಕರ ಘಟನೆಗಳು ನಡೆದಿಲ್ಲ. ಮೊದಲನೇದಾಗಿ ಹೆಣ್ಮಕ್ಳ ಬಗ್ಗೆ. ಎರಡನೇದಾಗಿ ಬೆಣಗಾನಹಳ್ಳಿಯಲ್ಲಿ ನೀರಿಲ್ಲ, ಎಲ್ರಿಗೂ ನೀರು ಸಮಸ್ಯೆ ಆಗಿದೆ ಅಂತ. ನೀರು ಸಮಸ್ಯೆ ಅಂದ್ರೆ ರಾಮಾಂಜಿ ಅನ್ನೋನು ನೀರು ಬಿಡ್ತಾ ಇದ್ದಾನೆ ಬೆಣಗಾನಹಳ್ಳಿಯಲ್ಲಿ. ಅವನು ಹಗಲಾರು ಹಗಲು ರಾತ್ರಿ ಕಷ್ಟಪಟ್ಟು ಬೆಣಗಾನಹಳ್ಳಿಗೆ ಎಲ್ಲಾ ಮನೆ ಮನೆಗೂ ನೀರು ಬಿಡ್ತಾ ಇದೆ, ಎಲ್ಲ ಮನೆ ಮನೆಗೂ ಸಂಪೂರ್ಣ ನೀರು ತುಂಬಿಸ್ತಾ ಇದ್ದಾನೆ.
ಮತ್ತೆ ಮೂರನೇದಾಗಿ ಅವರು ಏನಂತ ಹೇಳಿದಾರೆ ಅಂತಂದ್ರೆ, ಬೆಂಡಗಾನಹಳ್ಳಿಯಲ್ಲಿ ಎಲ್ಲ ಊರ್ ಬಿಟ್ಟು ಹೋಗಿದ್ದಾರೆ, ಯಾರು ಬೆಂಡಗಾನಹಳ್ಳಿ ವಾಸ ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಬೆಂಡಗಾನಹಳ್ಳಿ ಎಲ್ಲ ಊರ್ ಅವ್ರ ಜಮೀನಿದ್ದು ನೀರಿರೋರು ಸಹ ಇಲ್ಲಿ ಇಲ್ಲಿರೋ ಜಮೀನು ಮಾರಿ ಊ ಬೆಂಗಳೂರಿಗೆ ಹೋಗಿ ಮನೆ ಕಟ್ಕೊಂಡು ಬಾಡಿಗೆ ಮನೆಯಲ್ಲಿ ಕೊಟ್ಟು ಅವರು ಆ ಜೀವನನ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಟೈಮಲ್ಲಿ ಯಾರು ಊರಿಗೆ ಬರ್ಲಿಲ್ಲ ಅವ್ರನ್ನ, ಯಾರು ಊರು ಬಿಟ್ಟು ಹೋದ್ರು ಯಾರನ್ನೂ ಊರಿಗೆ ಬರ್ಲಿ. ಆದ್ರೆ ನಮ್ಮ ಬೆಂಡಗಾನ ಗ್ರಾಮದಲ್ಲಿ ಎಲ್ಲಾರು ಬಂದು ಊರಲ್ಲೇ ವಾಸವಾಗಿದ್ದು ಕೊರೋನಾ ಆದ ನಂತರ ತಕ್ಷಣ ಅವ್ರು ಊರುಗಳಿಗೆ ಹೋಗಿದ್ದಾರೆ. ಬೆಂಗಳೂರು ಗ್ರಾಮದಲ್ಲಿ ವಾಸವಾಗಿದ್ದಂತ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇದ್ದವರೆಲ್ಲ ಊರು ಆಚೆ ಹೋಗಿದ್ದರು. ಕೊರೋನಾ ಟೈಮಲ್ಲಿ ಊರಿಗೆ ಬಂದು ಊರಲ್ಲೇ ನೆಲೆಸಿ ಮತ್ತೆ ಕೊರೋನಾ ಮುಗಿದ ನಂತರ ಹೋಗಿದ್ದಾರೆ. ಅದು ಬೇಕಾದ್ರೆ ಎಲ್ಲಾರು ತಿಳ್ಕೊಬೋದು. ಮತ್ತೆ ಇನ್ನೊಂದು ಹೇಳಿ, ಈ ಎಂ ಟಿ ಬಿ ನಾಗರಾಜ್ ಅವರು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಹಿಂಬಾಲಕರನ್ನ ದಯವಿಟ್ಟು ಬೆಳ್ಸಕ್ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಇವರಿಂದ ನಿಮ್ಗೆ ಒಳ್ಳೇದಾಗಲ್ಲ. ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸ್ವಾಮಿ ವಿಷಯವಾಗಿ ನೀವು ಅದನ್ನ ಖ್ಯಾತೆ ತಕೊಂಡು ಅದನ್ನ ದೊಡ್ಡದು ಮಾಡಕ್ ಹೋದ್ರಿ. ನಿಮ್ ಮನೇನೂ ಹಾಳಾಗೋಯ್ತು, ಅವನ ಮನೇನೂ ಹಾಳಾಗೋಯ್ತು. ನೀವು ನಿಮ್ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿದ್ದೀರಾ, ನಿಮ್ ಹೆಂಡತಿ ಮಕ್ಕಳು ಯಾರು ಬರೋಲ್ಲ. ಇವತ್ತು ಇವನು ಇವನ ಹೆಂಡತಿ ಬಂದ್ರು. ಇವನು ಮಾಡಿರ್ತಕ್ಕಂಥ ಆಪಾದನೆಗಳೆಲ್ಲ ಸತ್ಯಕ್ಕೆ ದೂರವಾದಂಥವು. ಯಾರು ಈ ವಿಷಯ ಬಗ್ಗೆ ಗಮನ ಕೊಡಬೇಡಿ. ಫಸ್ಟ್ ಅವನ ಚರಿತ್ರೆಯನ್ನು ತಿಳ್ಕೊಳ್ಳಿ. ಅವನು Ganesh Aradhya ಅನ್ನೋನು ಬೆಂಡಗಾನಹಳ್ಳಿಯಲ್ಲಿ ವಾಸವಾಗಿಲ್ಲ, ಅವನು ವಾಸವಾಗಿರೋದು ಚಿಕ್ಕಬಳ್ಳಾಪುರದಲ್ಲಿ. ನಾನೇ ಅವನ್ನ ಮನೆಯಿಂದ ಆಚೆ ಕಳ್ಸಿದೀನಿ. ಅವನು ನಮ್ಮ ಮನೆಯಲ್ಲಿ ಇಲ್ಲ. ಬೆಂಡಗಾನಹಳ್ಳಿಗೂ ಅವನಿಗೂ ಏನ್ ಸಂಬಂಧನೂ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾನೆ, ಊರಲ್ಲಿ ಗಬ್ಬೆ ಬರ್ತಾನೆ, ಓಡೋಗ್ತಾನೆ, ಬೆಂಕಿ ಇಕ್ಕೋದು ಓಡೋಗೋದು, ಅವ್ನ್ದು ಇಷ್ಟೇ ಕೆಲಸ. ಅಲ್ಲಿ ಇರಲ್ಲ ಅವನು, ಬೆಂಕಿ ಇಕ್ಕೋದು ಓಡೋಗೋದು. ಯಾರು ಅವನ ವಿಷಯಗಳನ್ನ ನಂಬಕ್ ಹೋಗಬೇಡಿ, ಇದಂತೂ ಸತ್ಯ. ಕೊನೆಯದಾಗಿ ಮತ್ತೊಂದು ವಿಷಯಕ್ಕೆ ಕ್ಲಾರಿಫೈ ಕೊಡಬೇಕಾಗಿದೆ. Ganesh Aradhya ಅವರು ಒಂದು ಆಪಾದನೆ ಮಾಡಿದ್ದಾರೆ. ನಮ್ಮ ಊರಿನಲ್ಲಿ ಯಾರಾದ್ರೂ ಆಚೆಯಿಂದ ಬಂದಾಗ ಊರ್ ದಾಟಬೇಕಾದ್ರೆ ಪಂಚೆ ಕೈಲಿ ಸುತ್ಕೊಂಡು ಮತ್ತೆ ಚಪ್ಪಲಿನ ಕಾ ಎತ್ಕೊಂಡು ಅದನ್ನ ಸೈಕಲ್ ಅಲ್ಲಿ ಹಿಂದ್ಗಡೆ ಇಟ್ಕೊಂಡು ಊರಿಂದ ಆಚೆ ಹೋದ ನಂತರ ಹಾಕೊಂಡು ಹೋಗ್ಬೇಕಾಯ್ತು ಅಂತ ಪರಿಸ್ಥಿತಿ ಇತ್ತು. ಎಲ್ಲ ಇದಕ್ಕೂ ಸ್ವತಂತ್ರ ಬಂದ್ರು ನಮ್ಮೂರು ಸ್ವತಂತ್ರ ಬಂದಿಲ್ಲ ಅಂತ ಹೇಳಿದಾನೆ. ಆ ಸ್ವತಂತ್ರ ಯಾವಾಗ ಸಾವಿರದ ಒಂಬೈನೂರ ನಲವತ್ತೇಳರ ಬಂದಾಗಿಂದನೂ ನಮ್ಮೂರು ಸ್ವತಂತ್ರ ಸಿಕ್ಕಿದೆ. ಯಾವ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅವಾಗಿಂದ ಸ್ವತಂತ್ರ ಸಿಕ್ಕಿದೆ. ಯಾವಾಗ ಈ ಬಿಜೆಪಿ ಗೌರ್ಮೆಂಟ್ ನಡೀತಾ ಇದೋ ಅವತ್ತಿಂದ ನಮ್ ಸ್ವತಂತ್ರ ಕಿತ್ಕೊಂಡಿದ್ದಾರೆ ನಮ್ದು. ನಮಗೆ ಈಗ ಸ್ವತಂತ್ರ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ನಮ್ಗೆ ಸ್ವತಂತ್ರ ಇತ್ತು. ಬಿಜೆಪಿ ಗೌರ್ಮೆಂಟ್ ಬಂದಾಗ ನಮ್ಮೂರಲ್ಲೆಲ್ಲ ಇದೇ ಕಿತಾಪತಿಗಳೇ ಮಾಡ್ತಾ ಇದ್ದಿದ್ದು. ಒಂದು ದೇವಸ್ಥಾನ ನಿರ್ಮಾಣ ಆಗ್ಬೇಕು ಅಂದ್ರೆ ಎಂ ಟಿ ನಾಗರಾಜ್ ಅವರು ಅದಕ್ಕೆ ಅಡ್ಗಾಲ್ ಹಾಕಿದ್ರು. ಅದಕ್ಕೆ ಯಾವುದೇ ತರಹದ ಅವರು ಕಿಟಕಿನೂ ಇಡಿಸ್ಲಿಲ್ಲ, ಮತ್ತೆ ಮೇಲ್ಛಾವಣಿನೂ ಮಾಡಿಸ್ಲಿಲ್ಲ, ಮತ್ತೆ ಡೋರ್ ಇಡಿಸ್ಲಿಲ್ಲ. ಯಾರೋ ಇಡಿಸಿದಕ್ಕೆ ಇವ್ರು ಬಂದು ಅಲ್ಲೇ ಶಂಕುಸ್ಥಾಪನೆ ಮಾಡ್ಕೊಂಡು ಹೋದ್ರು, ಹಾರಗಳು ಹಾಕೊಂಡು ಹೋದ್ರು. ಇವಾಗ ಇವ್ರು ಹೇಳಿರ್ತಕ್ಕಂಥ ಆಪಾದನೆಯಲ್ಲಿ ಯಾವುದೇ ತರಹದ ಉರುಳಿಲ್ಲ. ಎಲ್ಲಾರು ಇವಾಗ ನಾವು ಚಪ್ಪಲಿ ಹಾಕೊಂಡೇ ಬಂದಿದ್ದೀರಿ, ನಾವು ಎಲ್ಲ ಪಂಚ ಉಟ್ಕೊಂಡು ನಾವೆಲ್ಲ ಇವಾಗೆಲ್ಲ ಬರ್ಮಣ ನಿಕಾರ ಹಾಕೊಂಡು ಓಡಾಡೋದು. ಅವನು ಬರ್ಮಣ ನಿಕಾರ ಹಾಕೊಂಡೇ ಓಡಾಡೋದು. ಅವನು ಎಲ್ಲಾರು ಪ್ರಯಾಣ ಹೋಗ್ಬೇಕಾದ್ರೆ ಪಂಚ ಕಟ್ಕೊಂಡು ಹೋಗ್ತಾನೆ. ಎಲ್ಲೂ ಅವನು ಮೊನ್ನೆ ಎಲೆಕ್ಷನ್ ಬಂದಾಗ ಪ್ಯಾಂಟ್ ಬಿಚ್ಕೊಂಡು ಏನ್ ಬಂದು ಕೂತ್ಕೊಂಡಿರ್ಲಿಲ್ಲ, ಅಲ್ಲಿ ಪ್ಯಾಂಟ್ ಹಾಕೊಂಡೇ ಬಂದು ಕೂತಿದ್ದು. ಬೇಕಾದ್ರೆ ನೀವು ಗಮನಿಸ್ಕೊಬೋದು, ವಿಡಿಯೋ ಕ್ಲಿಪ್ಸ್ ಅಲ್ಲಿ ಬೇಕಾದ್ರೆ ಗಮನಿಸ್ಕೊಬೋದು. ನಾವು ಎಲ್ಲಾರು ಓಟ್ ಹಾಕಕ್ ಹೋದಾರೆಲ್ಲ ಪ್ಯಾಂಟ್ ಹಾಕೊಂಡೇ ಹೋಗಿದ್ದು. ಯಾರು ಪ್ಯಾಂಟ್ ಬಿಚ್ಕೊಂಡು ಪಂಚೆ ಬಿಚ್ಕೊಂಡು ಯಾರು ಹೋಗಿಲ್ಲ. ಬೇಕಾದ್ರೆ ನಾ ಐದು ವರ್ಷಕ್ಕೊಂದ್ಸರಿ ವಿಧಾನಸಭೆ ಎಲೆಕ್ಷನ್ ನಡೆದಿದೆ, ಯಾರು ಬೇಕಾದ್ರೆ ನಿಕ್ಕರಲ್ಲಿ ಯಾರು ಹೋಗಿಲ್ಲ. ಮತ್ತೆ ಬಸ್ ಸ್ಟ್ಯಾಂಡ್ ಇಂದ ಯಾರು ಪಂಚೆ ಬಿಚ್ಕೊಂಡು ಯಾರು ಬಂದಿಲ್ಲ.
ಇದು ಸತ್ಯಕ್ಕೆ ದೂರವಾದಂತ ಮಾತು.
ನನ್ನ ಮಗನೇ ಆಗಿರ್ಬೋದು, ಸುಮ್ಮನೆ ಈಗ ಬರ್ತಾ ಇದ್ದಾನೆ, ಓದ್ತಾ ಇದ್ದಾನೆ ಅಷ್ಟೇ. ಅದಕ್ಕೆ ಮೊದಲು ಬರ್ತಾ ಇಲ್ಲ, ಓದ್ತಾ ಇಲ್ಲ, ಇಬ್ಬರಿಗೂ ಆತಾ ಇಲ್ಲ. ಈಗ ಈ ಊರಿನಲ್ಲಿ ಏನೇ ನಡೀಲಿ ಅವನಿಗೂ ಇದಕ್ಕೂ ಸಂಬಂಧ ಇಲ್ಲ, ಅದೇನೇ ಆಗ್ಬೋದು.
ನಾವು ಅವ್ರ ಅತ್ತಿಗೆ ಆಗ್ಬೇಕು. ನಾನು ಬಂದು ಹತ್ತು ವರ್ಷ ಆಯ್ತು. ನಾವು ಇದಕ್ಕೂ ಇದ್ರ ಇದರಿಂದನೂ ಗೌಣವ್ರ ಮನೆ ಹತ್ರ ಒಂದ್ ದಿವಸನೂ ಹೋಗ್ಲಿಲ್ಲ. ಇವತ್ತೇ ಈ ತರ ಇದಕ್ಕೆ ಬಂದಿರೋದು. ನೀರಾದ್ರೆ ಹಾಸ್ಪಿಟ್ಲ್ ಆಗ್ಲಿ ನಾವು ಬೇರೆ ಕಡೆ ಹೋಗ್ತಿಲ್ಲ, ಇದೇ ಊರಲ್ಲೇ ಹೋಗ್ತಾ ಇದೆ. ಸ್ಕೂಲ್ ಇದೆ, ಹಾಸ್ಪಿಟ್ಲ್ ಇದೆ, ಆಶ್ರಮ ಇದೆ. ನಾವು ಯಾವ ತರ ಇದಕ್ಕೂ ಗೌಡವ್ರ ಮನೆ ಹತ್ರ ಏನಕ್ಕೂ ಹೋಗ್ಲಿಲ್ಲ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಏನು ಇಲ್ಲಿ ಏನ್ ಇದ್ ಮಾಡ್ತಾ ಇದೀವೋ ಅದು ನಮಗ್ ಗೊತ್ತು. ನಮ್ಮೂರಿನ ಹೆಣ್ಣು ಮಕ್ಕಳ ಬಗ್ಗೆ ಆಗ್ಲಿ, ಹೆಣ್ಣು ಮಕ್ಕಳ ಬಗ್ಗೆ ಚೀಪಾಗಿ ಮಾತಾಡೋದಾಗ್ಲಿ ಮಾತಾಡಿದ್ರೆ ಸರಿ ಹೋಗಲ್ಲ. ನೀನು ರಾಜಕೀಯ, ನೀನ್ ರಾಜಕೀಯದ ಬಗ್ಗೆ ಮಾತ್ರ ಮಾತಾಡ್ಬೇಕು. ಹೆಣ್ಣು ಮಕ್ಕಳ ಬಗ್ಗೆ ಯಾರು ಇಲ್ಲಿ ಸುಮ್ನೆ ಇದ್ ಮಾಡಲ್ಲ. ನಿನ್ ಹೆಣ್ಣು ಮಕ್ಕಳ ಬಗ್ಗೆ ಫಸ್ಟ್ ಸರಿಯಾಗಿ ಮಾತಾಡೋದು ಕಲಿ. ನಿಮ್ಮನೇಲೂ ಹೆಣ್ಣು ಮಕ್ಳಿದೆ, ಹೆಣ್ಣು ಮಕ್ಳು ಒಬ್ಬೊಬ್ರೆ ಹೋಗ್ಬೇಕು ಅಂತ ಹೇಳಿದ್ಯಲ್ಲ, ಹಂಗಾದ್ರೆ ನಿಮ್ಮ ಅಮ್ಮನೂ ಎಣ್ಣೆ, ನಿಮ್ಮ ಅತ್ತಿಗೆನೂ ಎಣ್ಣೆ, ನಿನ್ ಹೆಂಡ್ತಿನೂ ಎಣ್ಣೆ. ಫಸ್ಟ್ ಅದು ಮೈ ಮೈ ಮೈಂಡಲ್ಲಿ ಇಟ್ಕೋ. ನಿನ್ಗೂ ಎರಡು ಮಕ್ಳು ಹೆಣ್ಮಕ್ಳು ತಂದೆ ನೀನು. ಫಸ್ಟ್ ಅದು ಮೈಂಡಲ್ಲಿ ಇಟ್ಕೊಂಡು ಏನ್ ಮಾತಾಡ್ತಾ ಇದೀಯ ಅನ್ನೋದನ್ನ ಗಮನ ಇಟ್ಕೊಂಡು ಮಾತಾಡು. ಹೆಣ್ಣು ಮಕ್ಳು ಸುದ್ದಿಗೆ ಮಾತ್ರ ಬಂದ್ರೆ ಈ ಸತಿ ಹೆಣ್ಣು ಮಕ್ಳೇ ನಿನ್ ಮೇಲೆ ರೊಚ್ಚಿಗೆ ಹೇಳ್ತಾರೆ, ಇದಂತೂ ನಿಜ.